ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಹುಣ್ಣಿಮೆಯ ದಿನ, ಇನ್ನು ಕೆಲವರು ತಮಗೆ ಮಾಡಬೇಕೆನ್ನಿಸುವ ದಿನ ಮಾಡ್ತಾರೆ. ಸತ್ಯನಾರಾಯಣ ಪೂಜೆಯನ್ನು ದೇವಸ್ಥಾನಗಳಲ್ಲೂ ಮನೆಗಳಲ್ಲೂ ಹೀಗೆ ಅವರಿಗಿಷ್ಟವಾಗುವ ಸ್ಥಳದಲ್ಲಿ ಮಾಡ್ತಾರೆ. ಸತ್ಯನಾರಾಯಣ ಪೂಜೆಯನ್ನು ಮಾಡುವಾಗ ಸತ್ಯನಾರಾಯಣ ಹೋಮವನ್ನು ಕೂಡ ಮಾಡ್ತಾರೆ. ಹೋಮ ಹವನಗಳ ಶುದ್ಧೀಕರಣಕ್ಕಾಗಿ, ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ಹೋಮ ಹವನವನ್ನು ಮಾಡೋದು. ಆದರೆ ಸತ್ಯನಾರಾಯಣ ಹೋಮವನ್ನು ಮನೆಯ ಸಮೃದ್ಧಿ ಆಕರ್ಷಿಸಲೆಂದು ಮಾಡಲಾಗುತ್ತೆ. ಮನೆಯಲ್ಲಿ ಸತ್ಯನಾರಾಯಣ ಹೋಮವನ್ನು ಮಾಡೋದ್ರಿಂದ ಆ ಮನೆಯ ಸದಸ್ಯರ ಖ್ಯಾತಿಯನ್ನು, ಕೀರ್ತಿಯನ್ನು, ಧನ ಸಂಪತ್ತು, ಧಾನ್ಯವನ್ನು, ಆರೋಗ್ಯವನ್ನು, ಸಮೃದ್ಧಿಯನ್ನು ಪಡೆದುಕೊಳ್ಬಹುದು ಎನ್ನುವ ನಂಬಿಕೆ ಇದೆ. ಆದರೆ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ನಡೆಸುವ ಹೋಮ ಹವನದಲ್ಲಿ ಯಾವ ಮರವನ್ನು ಬಳಸಬೇಕೆನ್ನುವುದು ಮುಖ್ಯವಾಗಿರುತ್ತೆ. ಹಾಗಾದರೆ ಬನ್ನಿ, ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕಾದ್ರೆ ಯಾವ ಮರವನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸತ್ಯನಾರಾಯಣ ಹವನವನ್ನು ಮಾಡೋದಕ್ಕೆ ನಾನಾ ರೀತಿಯ ವಸ್ತುಗಳನ್ನು ಬಳಸ್ಕೊಳ್ತಾರೆ. ಅಂತಹ ವಸ್ತುಗಳಲ್ಲಿ ಮರವು ಒಂದು. ಸತ್ಯನಾರಾಯಣ ಹವನದಲ್ಲಿ ಮರದ ತುಂಡುಗಳಿಲ್ಲದೆ ಹವನವನ್ನು ಮಾಡೋದಿಲ್ಲ. ಸತ್ಯನಾರಾಯಣ ಸ್ವಾಮಿಯ ಹವನದಲ್ಲಿ ಬಳಸುವ ಮರವನ್ನು ಸಮಿಧ ಅಂತ ಕರೆಯಲಾಗುತ್ತೆ. ಈ ಮರವನ್ನು ಬಳಸಿಕೊಂಡು ಹೋಮವನ್ನು ಹಾಕೋದ್ರಿಂದ ಪರಿಸರ ಶುದ್ಧವಾಗುತ್ತೆ, ಧನಾತ್ಮಕ ಶಕ್ತಿ ಆಕರ್ಷಣೆಯೂ ಆಗುತ್ತೆ, ಸುತ್ತಮುತ್ತಲಿನ ಕೀಟಗಳು ನಾಶವಾಗುತ್ತೆ ಅನ್ನೋದು ನಂಬಿಕೆ. ಹಿಂದೂ ಧರ್ಮಶಾಸ್ತ್ರದಲ್ಲಿ ಹೋಮ ಹವನಗಳನ್ನು ಮಾಡುವಾಗ ಸಮಿಧ ಎನ್ನುವ ಮರವನ್ನು ಬಳಸಬೇಕು ಅಂತ ಹೇಳಲಾಗುತ್ತೆ. ಆದರೆ ಎಲ್ಲ ಋತುಗಳಲ್ಲೂ ಎಲ್ಲ ರೀತಿಯ ಮರಗಳು ಲಭ್ಯವಿರುತ್ತವೆ ಅಂತ ಹೇಳಲು ಸಾಧ್ಯವಿಲ್ಲ. ಕೆಲವು ಋತುಗಳಲ್ಲಿ ಕೆಲವೊಂದು ಮರ ನಮಗೆ ಸಿಗದೇ ಹೋಗಬಹುದು. ಆದ್ದರಿಂದ ಹೋಮ ಹವನ ಆಯಾ ಋತುಮಾನಕ್ಕೆ ಸಿಗುವ ಮರಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಮಾವಿನ ಮರವನ್ನು ಹೋಮ ಹವನ ಮಾಡುವುದಕ್ಕೆ ಅತ್ಯಂತ ಶ್ರೇಷ್ಠ ಮರ ಅಂತ ಹೇಳ್ತಾರೆ. ಇದರ ಹೊರತಾಗಿ ವಸಂತ ಕಾಲದಲ್ಲಿ ಶಮಿ ಮರ, ಬೇಸಿಗೆಯಲ್ಲಿ ಅರಳಿ, ಮಳೆಗಾಲದಲ್ಲಿ ಬಿಲ್ವ, ಚಳಿಗಾಲದಲ್ಲಿ ಮಾವಿನ ಮರ, ಶರತ್ಕಾಲದಲ್ಲಿ ಕೇರ್ ಎನ್ನುವ ಮರ, ಚಳಿಗಾಲದಲ್ಲಿ ಗುಲರ್ ಅಥವಾ ಆಲದ ಮರದ ತುಂಡು ಹೋಮ ಮತ್ತು ಹವನಕ್ಕೆ ಬಳಸಿಕೊಳ್ಬಹುದು ಅಂತ ಹೇಳಲಾಗುತ್ತೆ. ಯಾಕೆಂದರೆ ಎಲ್ಲ ಋತುಗಳಲ್ಲೂ ಮಾವಿನ ಮರದ ತುಂಡುಗಳು ಸಿಗಲು ಸಾಧ್ಯವಿಲ್ಲ ಅಂತ ಹೇಳಲಾಗುತ್ತೆ. ಹೋಮ ಹವನಕ್ಕೆ ಬಳಸಲೆಂದು ತರುವ ಮರದ ಬಗ್ಗೆ ವಿಶೇಷದ ಕಾಳಜಿಯನ್ನು ತೆಗೆದುಕೊಳ್ಬೇಕು. ಅದನ್ನು ಸರಿಯಾಗಿ ಪರಿಶೀಲಿಸಿ ನಂತರ ಬಳಸಬೇಕು. ಬಳಸುವ ಮುನ್ನ ನಾವು ಒಮ್ಮೆ ಎಚ್ಚರಿಕೆಯಿಂದ ನೋಡಬೇಕು. ಮರ ಕೊಳ್ತಿರಬಾರ್ದು, ಜೀರುಂಡೆ ಅಥವಾ ಇನ್ನಿತರ ಯಾವುದೇ ಕೀಟ ಜೀವಿ ಅದರಲ್ಲಿ ಗೂಡು ಕಟ್ಟಿರಬಾರ್ದು, ವಾಸವಾಗಿರಬಾರ್ದು. ಪಕ್ಷಿಗಳು ಗೂಡು ಕಟ್ಟಿಕೊಂಡು ವಾಸಿಸ್ತಾ ಇರುವಂತಹ ಮರವನ್ನು ಕಡಿದು ಹೋಮ ಹವನಕ್ಕೆ ಬಳಸಲೇಬಾರದು. ಸ್ಮಶಾನದಲ್ಲಿರುವ ಮರವನ್ನು ತರಲೇಬಾರದು. ನೀರಿನಿಂದ ಒದ್ದೆಯಾದ ಮರವನ್ನು ಕೂಡ ಹೋಮ ಹವನವನ್ನು ಮಾಡಲು ಬಳಸಬಾರ್ದು. ಹೆಚ್ಚಿನವರಿಗೆ ನಾವು ಹೋಮ ಹವನ ಮಾಡಲು ಬಳಸಿದ ಮರದ ಚಕ್ಕೆಗಳು ಎಲ್ಲಿಂದ ತಂದಿದ್ದಾರೆ ಎನ್ನುವುದೇ ತಿಳಿದಿರೋದಿಲ್ಲ. ಇದನ್ನು ಸರಿಯಾಗಿ ಗಮನಿಸಿ. ಸತ್ಯನಾರಾಯಣ ಹೋಮಕ್ಕಾಗಿ ನಾವು ಕಾಡುಗಳಲ್ಲಿ, ನದಿ ದಡಗಳಲ್ಲಿ, ಬೆಟ್ಟ ಅಥವಾ ಗುಡ್ಡಗಳಲ್ಲಿ ಬೆಳೆದ ಮರದ ತುಂಡುಗಳನ್ನು ಬಳಸಬೇಕು. ಇಂತಹ ಸ್ಥಳಗಳಲ್ಲಿ ಬೆಳೆದ ಮರಗಳನ್ನು ಹೋಮಕ್ಕೆ ಆಯ್ದುಕೊಳ್ಳುವುದು ಉತ್ತಮ. ಕೆಲವೊಂದು ಹೋಮಗಳನ್ನು ಮಾಡೋದ್ರಿಂದ ಸಂತಾನ ಪ್ರಾಪ್ತಿಯಾಗುತ್ತೆ, ವಾಸ್ತುದೋಷ ದೂರವಾಗುತ್ತೆ, ಪರಿಸರ ಶುದ್ಧೀಕರಣವಾಗುತ್ತೆ, ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ, ಆಧ್ಯಾತ್ಮಿಕತೆ ಅಭಿವೃದ್ಧಿಯಾಗಿ ಮಾನಸಿಕ ಶಾಂತಿ ದೊರೆಯುತ್ತೆ, ಧನಾತ್ಮಕ ಶಕ್ತಿ ಕೂಡ ಆಕರ್ಷಣೆಯಾಗುತ್ತೆ. ಹೀಗೆ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವಾಗ ಹೋಮಕ್ಕೆ ಬಳಸುವಂಥ ಮರದ ತುಂಡುಗಳು ಯಾವ ರೀತಿ ಇವೆ ಅನ್ನೋದನ್ನು ಪರಿಶೀಲಿಸಿ ಆ ನಂತರ ಹೋಮವನ್ನು ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟವಾಗಿದ್ದರೆ ಸತ್ಯನಾರಾಯಣ ನಮಃ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.